ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇರ್ತಕ್ಕಂಥ ಈರುಳ್ಳಿ ಸಂಗಮ್ ಸೆಲೆಕ್ಷನ್ ಬೀಜ ಆಗಿರುತ್ತೆ. ನೋಡಿ, ಎರಡು ಎಕರೆಗೆ ಹತ್ತು ಕೆ ಜಿ ಬೀಜವನ್ನು ನಾವು ಚೆಲ್ಲಿದ್ವಿ. ಎಕರೆಗೆ ಇನ್ನೂರು ಚೀಲದಂತೆ ನಾನ್ನೂರು ಚೀಲ ಇಳುವರಿ ಬಂದಿದೆ. ಉತ್ತಮವಾದ ಇಳುವರಿ ಬಂದಿದೆ ನಮ್ಮ ಏರಿಯಾದಲ್ಲಿ. ಸಂಗಮ್ ಸೆಲೆಕ್ಷನ್ ಬೀಜ ಆಗಿರುತ್ತೆ. ನೋಡಿ, ಗೆಡ್ಡೆ ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಇದೆ ಅಂತ ಒಂದು ಎಲ್ಲ ಕೊಯ್ದು ಪಾಕೆಟ್ಗೆ ಹಾಕಿದ್ವಿ. ಮಳೆಗೆ ನೆನೆಸ್ಕೊಂಡಿರಲಿಲ್ಲ, ಯಾವುದೇ ರೀತಿ ಡ್ಯಾಮೇಜ್ ಕೂಡ ಇಲ್ಲ. ಎಂಟು ದಿನ ಆಯಿತು ಆಲೇ ಸುರಿದು ನೋಡಿದ್ವಿ ನಿನ್ನೆ, ಯಾವುದೇ ರೀತಿ ಡ್ಯಾಮೇಜ್ ಕೂಡ ಇಲ್ಲ. ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಮಾರೋಣ ಅಂತ ಇಟ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತಿನ ಮಾರುಕಟ್ಟೆಗಳ ಏರಿತ ಏರಿಳಿತದ ಬಗ್ಗೆ ಮಾತಾಡ್ತಾ ಹೋಗೋಣ ಬನ್ನಿ. ನೋಡಿ, ರೈತನಿಗೆ ಉತ್ತಮ ಬೆಲೆ ಬಂದಾಗ ಸಂತೋಷದಿಂದ ಈರುಳ್ಳಿಯನ್ನು ಮಾರ್ತಾನೆ. ಅದೇ ಬೆಲೆ ಡೌನ್ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಯಾಕೆಂದರೆ ಕಷ್ಟಪಟ್ಟು ಶ್ರಮವಹಿಸಿ ಶ್ರದ್ಧೆಯಿಂದ ಮಾಡಿರ್ತಾರೆ. ಈಗ ಹದಿನೈದು ದಿನದ ಹಿಂದೆ ಎರಡೂವರೆ ಸಾವಿರ ಐವತ್ತು ಕೆ ಜಿ ಬ್ಯಾಗ್ ನಡೀತಾ ಇತ್ತು ಟಾಪ್ ರೇಟ್. ಆದರೆ ಇವತ್ತು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಟಾಪ್ ರೇಟ್ ಆಗಿಬಿಟ್ಟಿದೆ. ಯಾಕೆ ಏಳ್ನೂರು ಎಂಟುನೂರು ರೂಪಾಯಿ ಇಳಿದ್ಬಿಟ್ಟಿದೆ ಅನ್ನೋ ರೈತನಿಗೆ ಗೊಂದಲ ಇದೆ. ನೋಡಿ, ಏನಾಗಿದೆ ಅಂದರೆ ಅವತ್ತಿನ ದಿನ ನಲವತ್ತೈವತ್ತು ಎಪ್ಪತ್ತು ಸಾವಿರ ಮಾಲ್ ಬರ್ತಾಯಿತ್ತು ಮಾರುಕಟ್ಟೆಗೆ. ಆದರೆ ಇವತ್ತು ಲಕ್ಷದ ಅರವತ್ತು ಸಾವಿರ ಮಾಲ್ ಬರ್ತಾಯಿದೆ. ಮಾಲ್ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋದ್ರಿಂದ ರೇಟ್ ಇಳಿದಿಲ್ಲ. ಅದರ ಜೊತೆಗೆ ಹಸಿ ಮಾಲು ತುಂಬ ಹೋಗ್ತಾ ಇದೆ. ರೈತರು ಕೊಯ್ಕೊಂಡಂಥ ಗೆಡ್ಡೆಯನ್ನು ಡ್ರೈ ಕೂಡ ಮಾಡ್ದಲೇ ಮಾರ್ತಾ ಇದ್ದಾರೆ. ಏನಾಗುತ್ತೆ ಏನೋ ಮಾರ್ಕೆಟ್ ಅನ್ನೋ ಆತಂಕದಲ್ಲಿ. ಅದರ ಜೊತೆಗೆ ಡ್ಯಾಮೇಜ್ ಇರ್ತಕ್ಕಂಥದ್ದು ಒಂದು ಸ್ವಲ್ಪ ಮಾಲು ಹೋಗ್ತಾ ಇದೆ. ಆ ಎರಡೂ ಮಾಲುಗಳು ಒಳ್ಳೆಯ ಮಾಲನ್ನು ಕೆಡಿಸ್ತಾ ಇದೆ, ಒಂದು ನೂರು ರೂಪಾಯಿ ಕಡಿಮೆ ಮಾಡ್ತಾ ಇದೆ. ನೋಡಿ, ಬೆಳೆದಿದ್ದೀವಿ, ಈ ರೇಟಿಗೇನು ಅನುಮಾನ ಇಲ್ಲ. ಸ್ವಲ್ಪ ಶಾಂತ ರೀತಿಯಿಂದ ಹಬ್ಬ ಆಗೋವರೆಗೂ ಇಟ್ಕೊಂಡ್ರೆ ಖಂಡಿತವಾಗಿಯೂ ಮತ್ತೆ ಯಥಾಸ್ಥಿತಿ ರೇಟು ಎರಡೂವರೆ ಸಾವಿರ ಐವತ್ತು K G bag top rate ಬಂದೇ ಬರುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ಸಮಾಧಾನದಾಗ ಇರಬೇಕಾಗುತ್ತೆ. ಹೆಂಗೆ ಬರುತ್ತೆ ಅಂತ ಹೇಳ್ತೀರಾ ಸರ್ ಅಂತ ನೀವು ಹೇಳ್ಬೋದು. ಪ್ರತಿ ವರ್ಷದ ಏರಿಳಿತಗಳ ಬಗ್ಗೆ ತಿಳ್ಕೊತ ಹೋದಾಗ ದಸರಾ ಆದಮೇಲೆ ಈರುಳ್ಳಿ ರೇಟ್ ಆಗ್ತಾ ಇದ್ದಿದ್ದು. ಆದರೆ ಈ ವರ್ಷ ಮಾತ್ರ ಮುಂಚಿತವಾಗಿಯೇ ಏರಿಕೆಯನ್ನು ಕಂಡು ಮತ್ತೆ ಇಳಿಕೆ ಮುಖ ಮಾಡಿದೆ. ಖಂಡಿತವಾಗಿಯೂ ದಸರಾ ಆದಮೇಲೆ ಒಳ್ಳೆಯ ಮಾಲ್ ಇಟ್ಕೊಂಡವ್ರಿಗೆ ಖಂಡಿತವಾಗಿ ದುಡ್ಡಾಗುತ್ತೆ. ಯಾವ ರೀತಿ ದುಡ್ಡಾಗುತ್ತಪ್ಪ ಅಂದರೆ, ನೀವು ಈ ಕೊಯ್ಸಿ ಇಟ್ಕೊಂಡಿದ್ರೆ ಅಷ್ಟೊತ್ತಿಗೆ ಇನ್ನೂ ಒಂದು ಎಂಟು ಹತ್ತು ದಿನಕ್ಕೆ ಡ್ರೈ ಆಗುತ್ತೆ ಮಾಲು. ಡ್ಯಾಮೇಜ್ ಇಲ್ಲ ನಿಮ್ಮದು ಅಂದರೆ ಖಂಡಿತವಾಗಿಯೂ ನೀವು ಮಾಲನ್ನು ಇಟ್ಕೊಳ್ಳಿ. ನೀವು ಡ್ರೈ ಮಾಲನ್ನು ಮಾರ್ಕೆಟಿಗೆ ತಗೊಂಡು ಹೋದಾಗ ಈಗೇನು ನಡೀತಿದೆಯೋ ಬಜಾರು, ಇದಕ್ಕಿಂತ ನೂರು ರೂಪಾಯಿ ಖಂಡಿತವಾಗಿಯೂ ನೀವು ಮಾರ್ಬೋದು. ಒಳ್ಳೆಯ ಮಾಲಿಗೆ ಯಾವತ್ತಿಗೂ ಬೆಲೆ ಇದ್ದೇ ಇರುತ್ತೆ, ಮಾರುಕಟ್ಟೆಯಲ್ಲಿ ಹಿಡಿದು ಮಾರ್ಬೋದು. ನೋಡಿ, ಈರುಳ್ಳಿಯನ್ನು ನಾವು ಬೆಳೆದಿದ್ದೀವಿ, ಲಕ್ಷ ಬರ್ಬೋದು, ಲಕ್ಷ ಹೋಗ್ಬೋದು. ನಾವು ಬ ಎಕ್ಸ್ಪೆಕ್ಟ್ ಮಾಡಿರ್ತಕ್ಕೆ ಇಂಥ ದುಡ್ಡಿಗೆ ಲಕ್ಷ ಬರ್ಬೋದು, ಲಕ್ಷ ಹೋಗ್ಬೋದು. ಆ ಸಮಾಧಾನ, ಆ ತಾಳ್ಮೆ ನಿಮ್ಮಲ್ಲಿ ಇದ್ದರೆ ದಸರಾ ಆಗೋವರೆಗೂ ಮಾಲನ್ನು ಇಟ್ಕೊಳ್ಳಿ.
ಪ್ರತಿ ವರ್ಷವೂ ದಸರಾ ಆದಮೇಲೆ ಈರುಳ್ಳಿ ರೇಟ್ ಆಗ್ತಾ ಇದ್ದಿದ್ದು. ಆತಂಕದಲ್ಲಿ ಮಾರಿಬಿಟ್ಟು ಮುಂದಿನ ದಿನಗಳಲ್ಲಿ ನಿರಾಶೆ ಹೊಂದಬೇಡಿ, ಹತಾಶೆ ಹೊಂದಬೇಡಿ. ಏಕೆ ಅಂದರೆ ಖಂಡಿತವಾಗಿಯೂ ಈರುಳ್ಳಿ ರೇಟ್ ಆದೇ ಆಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈಗ ಮಾಲು ಒಂದೇ ಸರಿ ಎಲ್ಲ ನುಗ್ತಾ ಇದೆ, ಎಲ್ಲ ಥರ ಮಾಲು, ಡ್ಯಾಮೇಜ್ ಮಾಲು, ಹಸಿ ಮಾಲು. ಈಗ ರೈತರಿಗೆ ಆತಂಕದಲ್ಲಿ ಎಲ್ಲ ತಗೊಂಡೋಗಿ ಮಾರ್ತಾ ಇರ್ತಕ್ಕಂಥವ್ರು ಈ ರೀತಿ ಮಾಲು ಒಂದೇ ಸರಿ ನುಗ್ಗಿದಾಗ ಏನಾಗುತ್ತೆ, ಈ ರೀತಿ ವೇರಿಯೇಷನ್ಗಳು ಆಗ್ತವೆ, ಇಳಿಮುಖ ಆದೇ ಆಗುತ್ತೆ. ಅದೇ ದಸರಾ ಆಗಿ ಒಂದು ಹತ್ತು ದಿನ ಹದಿನೈದು ದಿನಕ್ಕೆ ನೀವೇ ಪರೀಕ್ಷೆ ಮಾಡಿ ಮಾರುಕಟ್ಟೆ ಯಥಾಸ್ಥಿತಿಗೆ ಬರುತ್ತೆ. ಅಲ್ಲಿದ್ದ ರೇಸ್ ಆಗಿದ್ದು ದೀಪಾವಳಿ ಆಗಿ ಇಪ್ಪತ್ತು ದಿನದವರೆಗೂ ರೇಸ್ ಆಗುತ್ತೆ. ಎರಡು ಸಾವಿರದಿಂದ ಎರಡು ಸಾವಿರದ ಮುನ್ನೂರು ಐ ನಾನ್ನೂರು ಐನೂರು ರೂಪಾಯಿ ಪಾಕೆಟ್ ಮಾರೋದ್ರಲ್ಲಿ ಅನುಮಾನನೇ ಬೇಡ. ನಾನು ಒಬ್ಬ ರೈತಾಗಿ ನಿಮಗೆ ಹೇಳೋದೇನೆಂದರೆ, ನೋಡಿ, ನಾವು ಇವತ್ತು ಒಂದು ಬಂಡವಾಳವನ್ನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಒಂದಿಷ್ಟು ಚೀಲ ಬೆಳೆದಿದ್ದೀವಿ ಅಂದಾಗ ಆ ದುಡ್ಡಿಗಿನ ಐವತ್ತು ಸಾವಿರ ಲಕ್ಷ ಹೆಚ್ಚಾಗ್ಬೋದು, ಐವತ್ತು ಸಾವಿರ ಕಮ್ಮಿ ಆಗ್ಬೋದು. ನಿಮ್ಮಲ್ಲಿ ನಂಬಿಕೆ ಇದ್ದು ನಿಮ್ಮ ಮಾಲಿನ ಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಇಲ್ಲಪ್ಪ, ಮಾಲ್ ಚೆನ್ನಾಗಿದೆ, ನೋಡೋಣ ಇನ್ನೂ ನಾಲ್ಕು ದಿನ, ಯಾಕೆ ಅರ್ಜೆಂಟ್ ಅರ್ಜೆಂಟಾಗಿ ಮಾರೋದು, ಸುಮ್ಮನೆ ಆತ್ರ ಬಿದ್ದು ಅಧ್ವಾನ ಆಗೋದು ಬೇಡ, ಇಷ್ಟು ದಿನ ಕಷ್ಟಪಟ್ಟಿದ್ದೀನಿ ಅನ್ನೋ ಮನಸ್ಥಿತಿ ನಿಮ್ಗೆ ಖಂಡಿತವಾಗಿಯೂ ಇದ್ದರೆ ಮಾಲನ್ನು ಇಟ್ಕೊಳ್ಳಿ. ಇನ್ನೂ ಹದಿನೈದು ದಿನ ಅಂದರೆ ಇಪ್ಪತ್ತು ದಿನದವರೆಗೂ ಮಾಲನ್ನು ಇಟ್ಕೊಳ್ಳಿ. ಇಲ್ಲ ನಾನು ಮಾರಲೇಬೇಕು, ಡ್ಯಾಮೇಜ್ ಇದೆ, ಮತ್ತೊಂದು ಸಮಸ್ಯೆ ಇದೆ ಅಂದಾಗ ಖಂಡಿತವಾಗಿಯೂ ಮಾರ್ಕೊಳ್ಳಿ. ನನಗೆ ತಿಳಿದಿರ್ತಕ್ಕಂಥ ಅನುಭವದ ಮಾತುಗಳನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ನನ್ನ ಮಾಹಿತಿ ಕೆಲವೊಬ್ಬ ರೈತರಿಗೆ ಅನುಕೂಲ ಆಗಬೇಕನ್ನೋದಷ್ಟೇ ನನ್ನ ಉದ್ದೇಶ. ನೋಡಿ, ಮಾಲ್ ಡ್ಯಾಮೇಜ್ ಇಲ್ಲ ಅಂದರೆ ಖಂಡಿತವಾಗಿಯೂ ಯೋಚನೆ ಮಾಡಿ ಮಾರಿ. ಮಾಲ್ ಡ್ಯಾಮೇಜ್ ಇತ್ತು ಅಂದರೆ ಖಂಡಿತವಾಗಿಯೂ ಇಟ್ಕೊಳಕ್ಕೆ ಹೋಗ್ಬೇಡಿ, ಮಾರಿ. ಇನ್ನೊಂದು ಹಸಿಗೆಡ್ಡೆಯನ್ನು ತಗೊಂಡು ಹೋಗ್ಬೇಡಿ, ಸ್ವಲ್ಪ ಡ್ರೈ ಮಾಡ್ಕೊಂಡೇ ಮಾರಿ. ಈ ಎಲ್ಲ ಮಾಹಿತಿಯಿಂದ ನಾಲ್ಕಾರು ಜನ ರೈತರಿಗೆ ಉಪಯೋಗ ಆಗಬೇಕು. ನನ್ನ ಮಾಹಿತಿ ಸರಿ ಅನಿಸಿದರೆ ಖಂಡಿತವಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಅಭಿಪ್ರಾಯನ ನಾನು ತಿಳಿಸಿದ್ದೀನಿ, ನಿಮ್ಮ ಅಭಿಪ್ರಾಯನ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಹೆಚ್ಚು ಲಾಭ ಮಾಡಿ.